KannadaRajyotsavaದ ಸುಸಂದರ್ಭದಲ್ಲಿ ದಾವಣಗೆರೆ ಜಿಲ್ಲಾಡಳಿತದ ವತಿಯಿಂದ guarantee news ಹಿರಿಯ ವರದಿಗಾರ MallikarjunKaidale ಅವರಿಗೆ ಕನ್ನಡ ರಾಜ್ಯೋತ್ಸವ ಪ್ರಶಸ್ತಿ ಲಭಿಸಿದೆ. ಕನ್ನಡ ಮತ್ತು ಸಂಸ್ಕೃತಿ ಇಲಾಖೆ ಹಾಗೂ ಜಿಲ್ಲಾಡಳಿತದ ವತಿಯಿಂದ ಗ್ಯಾರಂಟಿ ನ್ಯೂಸ್ನ ಹಿರಿಯ ವರದಿಗಾರ MallikarjunKaidale ಅವರನ್ನ ಆಯ್ಕೆ ಮಾಡಲಾಗಿದೆ. ಗ್ಯಾರಂಟಿ ನ್ಯೂಸ್ನಲ್ಲಿ ಕಾರ್ಯನಿರ್ವಹಿಸಲು ಅನುವು ಮಾಡಿಕೊಟ್ಟ ಎಲ್ಲ ನಮ್ಮ ಮುಖ್ಯಸ್ಥರಿಗೆ, ಅನ್ನದಾತರಿಗೆ ವಂದನೆಗಳು ಅಂತ ರಿಪೋರ್ಟರ್ MallikarjunKaidale ಹರ್ಷವನ್ನು ವ್ಯಕ್ತಪಡಿಸಿದ್ದಾರೆ.
ವೇದಿಕೆ ಮುಂಭಾಗದಲ್ಲಿ ತೆರವುಗೊಳಿಸಬೇಕಾಗಿ ಕೋರ್ತಾ ಇದ್ದೀವಿ. ಕೆಲವೇ ಕ್ಷಣದಲ್ಲಿ ಸಾಂಸ್ಕೃತಿಕ ಕಾರ್ಯಕ್ರಮ ನೆರವೇರಲಿದೆ.
ಸರ್ ಈ ಕಡೆ ಸರ್, ಸರ್ ಈ ಕಡೆ ಸರ್.
ದಯವಿಟ್ಟು ವೇದಿಕೆ ಮುಂಭಾಗದಲ್ಲಿ ತೆರವುಗೊಳಿಸಬೇಕಾಗಿ ಕೋರ್ತಾ ಇದ್ದೀವಿ. ಕೆಲವೇ ಕ್ಷಣದಲ್ಲಿ ಸಾಂಸ್ಕೃತಿಕ ಕಾರ್ಯಕ್ರಮ ನೆರವೇರಲಿದೆ. ಅಂತ ಅನ್ಸುತ್ತೆ. ಆ ಶಿಕ್ಷಕರ ಶ್ರಮ ನಿಜಕ್ಕೂ ಮಕ್ಕಳು ತುಂಬಾ ಇಂಥ ಕಡು ಬಿಸಿಲು, ಉರಿ ಬಿಸಿಲಿನಲ್ಲೂ ಸಹ ಈ ಒಂದು ಕಾರ್ಯಕ್ರಮ ಅಂತ ಅನ್ಸುತ್ತೆ. ಆ ಶಿಕ್ಷಕರ ಶ್ರಮ ನಿಜಕ್ಕೂ ಮಕ್ಕಳು ತುಂಬಾ ಇಂಥ ಕಡು ಬಿಸಿಲು, ಉರಿ ಬಿಸಿಲಿನಲ್ಲೂ ಸಹ.